ನಾನು ನಾಳೆ ಕೊಡಿಸ್ತೀವಿ, ನಾಳೆ ಕೊಡಿಸ್ತೀವಿ, ನಾಳೆ ಕೊಡಿಸ್ತೀವಿ ಪರ್ಮಿಷನ್ ಅಂತ. ನಾನು ಹೇಳಿದೆ, ಹೋದ್ರೊಳಗೆ ನೀವು ನಾಳೆ ಕೊಡಿಸಿ, ನಿಮ್ದೇನಿದೆಯೋ ಮಾಡಿ, ನಮ್ಮ ಪಾಡಿಗೆ ನಾವು ಕಾನೂನಿನ ಚೌಕಟ್ಟಿನಲ್ಲಿ ನಿಮ್ಮ ಒಳಗಡೆ ಬರಕ್ ನಮ್ಮ ಕೈಯಲ್ಲಿ ಆಗಲ್ವಾ? ಹೊರಗಡೆ ನಿಂತ್ಕೊಂಡು ಊಟ ಕೊಡ್ತೀವಿ. ನಮ್ಮ ಊಟ ಸರಿ ಇದೆಯಾ ಇಲ್ವಾ ಅಂತ ಬೇಕಾದ್ರೆ ನೀವು ಚೆಕ್ ಮಾಡಿ, ಅಥವಾ ನೀವು ಇನ್ಯಾರಿಗಾದ್ರೂ ಕಂಪ್ಲೇಂಟ್ ಕೊಡಿ. ನಮ್ದು ಸರಿ ಇಲ್ಲ ಅಂತಂದ್ರೆ ನಮ್ಮನ್ನ ಅದೇನ್ ಬೇಕೋ ಇದು ಮಾಡಿ. ನಾವ್ ಏನಕ್ಕೆ ಬಂದಿದೀವಿ? ಹೆಣ್ಮಕ್ಳಿಗೆ ಊಟ ಕೊಡಕ್ ಬಂದಿದ್ದೀವಿ. ಇದ್ರಲ್ಲಿ ಏನು ಬೇರೆ ಕೆದಕ ಅಂತ ವಿಷಯ ಏನಿದೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ
ಸರ್, ಇವತ್ತು ಇಲ್ಲಿ 700 ಜನ ವಿದ್ಯಾರ್ಥಿನಿಯರು ಇದ್ದಾರೆ.
ಸರ್ ಈಗ ಸರ್
ಇಲ್ಲಿ ಅವ್ರ ಹತ್ರ ಕೇಳ್ಕೊತಿರೋ ವಿಚಾರ, ಈ 700 ಜನದಲ್ಲಿ ಇವತ್ತಿನ ದಿನ ಪ್ರತಿಯೊಬ್ಬರಿಗೂ ಇದು ಊಟದ ಸಮಯ, ಹಸಿವಿನ ಸಮಯ. ಅವರು ಕೆಲವರು ಮಾತ್ರ ಬರ್ತಾ ಇದ್ದಾರೆ. ಇದು ಪೂರ್ವ ಯೋಜಿತವಾಗಿ ಒಂದು ಭಯದ ವಾತಾವರಣ ಏನಾದರೂ ಈ ವಿದ್ಯಾಸಂಸ್ಥೆಯವರು ತುಂಬಿದ್ದಾರೆ ಅಂತ ಅಂದ್ಬಿಟ್ಟು ಅನ್ಕೋತಾ ಹೋಗ್ಬೇಡಿ, ತಗೋಬೇಡಿ ಅಂತ ಅನ್ನೋ ಒಂದು ರೀತಿಯಲ್ಲಿ ಆ ಮಕ್ಕಳಿಲ್ಲ ಇವಾಗ.
ಯಾಕಂದ್ರೆ 2 ಗಂಟೆಗೆ ಶಾಲಾ ಬಿಡುವ ಸಮಯ ಇದ್ದಿತ್ತು, ಅದಕ್ಕಿಂತ ಮುಂಚೆನೆ ಬಿಡ್ತಿದ್ರಿ ಮಕ್ಕಳನ್ನ.
ಊಟ ಸಿಕ್ಕಿದ್ರೆ ಸಾಕು ಅನ್ನೋ ಸಮಯ ಇದು.
ಸರ್. ಅದನ್ನ ಕೆಲವು ಅದು ಅಬ್ಸರ್ವ್ ಮಾಡಿದೆ, ಬಟ್ ನನ್ಗೆ ಸರಿಯಾದ ಪೂರಕವಾದ ದಾಖಲೆಗಳಿಲ್ದಿರ ಯಾರನ್ನೂ ಬ್ಲೇಮ್ ಮಾಡೋ ಅಂತ ವ್ಯಕ್ತಿ ನಾನಲ್ಲ. ಏನಾದ್ರೂ ಆ ಥರ ಮಾಡಿದ್ರೆ ಅದು ನಿಜಕ್ಕೂ ದೇವರು ಮೆಚ್ಚುವಂತ ಕೆಲಸ ಅಲ್ಲ. ದಯವಿಟ್ಟು ಆ ಥರದ್ದು ಏನಾದ್ರು ಮಾಡಿದ್ರೆ ಅಷ್ಟು ಸಣ್ಣತನದ ಕೆಲಸ ಮಾಡಕ್ ಹೋಗ್ಬಿಡಿ, ಯಾರೇ ಮಾಡಿದ್ರು.
ಸರಿ, ಪೂರ್ವ ಯೋಜಿತ ಸಂಚು ಅಂತ ಏನಾದ್ರು ಅನ್ಸತ್ತಾ
ನನಗೆ ಅನಿಸ್ತಾ ಇಲ್ಲ. ಆ ಥರ ಆಗಿದ್ರೆ ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಇದ್ದೀನಿ.
ಸರ್ ಈಗ ಆಲ್ಮೋಸ್ಟ್
ಸರ್? ನಿಮ್ಮ ಮುಂದಿನ ನಡೆ ಅಂತ?
ನಾನ್ ಮುಂದಿನ ನಡೆ ಏನಿಲ್ಲ ಅಣ್ಣ, ನಾನು ತುಂಬಾ ಹಂಬಲ್ ಇದ್ದೀನಿ, ನಾನು ಡೌನ್ ಟು ಅರ್ತ್ ಇದ್ದೀನಿ. ನಾನು ಯಾರನ್ನೂ ಎದುರಾಕೊಂಡು ಕೆಲಸ ಮಾಡೋ ಅಂಥವನಲ್ಲ. ನನ್ಗೆ ಇಡೀ ಚಿಕ್ಕಬಳ್ಳಾಪುರ ಶಾಸಕರು, ಸಂಸದರು, ಎಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು, ಯಾವುದೇ ಪಕ್ಷದಲ್ಲಿದ್ರು ನನ್ನ ಸ್ನೇಹಿತರು, ನಗರಸಭೆ ಸದಸ್ಯರಿರ್ಬೋದು, ಎಲ್ಲರೂ ಅಷ್ಟೇ, ಎಲ್ಲರ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತೀನಿ. ನಿಮ್ಗೆ ಏನೇ ಆ ಥರ ಏನಾದರೂ ಡೌಟ್ಸ್ ಇದ್ದು, ಇನ್ನೇನೋ ಇವನು ಎಲೆಕ್ಷನ್ ಬಂದ್ಬಿಡ್ತಾನ, ಇನ್ನೊಂದು ಆ ಥರ ಏನಾದರೂ ಇತ್ತಂತಂದ್ರೆ, ಏನಾದರೂ ಇದ್ರೆ ಹೇಳಿಯಪ್ಪ, ರೈಟಿಂಗಲ್ಲಿ ಕೊಟ್ಬಿಡ್ತೀನಿ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ ನನಗೆ ಬಿಡಿ.
ಅಲ್ಲ, ನೀವು ಅನೇಕ ಉತ್ತಮ ಕೆಲಸಗಳು ಮಾಡ್ತಾ ಇದ್ದೀರಾ.
ನಿಮ್ಗೆ
ಈ ಕೆಲಸಗಳು ಮಾಡ್ತಾ ಇರೋದ್ರಿಂದ ರಾಜಕೀಯವಾಗಿ ನಿಮ್ಮನ್ನೇನಾದ್ರೂ ಮಣಿಸ್ಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನಗಳೇನಾದ್ರೂ ನಡೀತಾ ಇದೆಯಾ?
ನಾನು ರಾಜಕೀಯವಾಗಿ ಮಣಿಸೋದು ಇದೆಲ್ಲ ರಾಜಕೀಯದಲ್ಲಿ ಸಹಜ, ಅದು ಬೇರೆ ವಿಚಾರ, ಅದು ಬೇರೆ ಕಡೆ ಆಟ ಆಡೋಣ. ಇಲ್ಲಿ ಜನಗಳಿಗೆ ಕೆಲಸ ಮಾಡ್ತಾ ಇರೋಂತಹ ಸಮಯದಲ್ಲಿ, ಯಾರಿಗೆ ಹಶುಕೊಂಡಿರುವಂತ ಮಕ್ಕಳಿಗೆ ಊಟ ಕೊಡೋ ಸಮಯದಲ್ಲಿ ಆ ಊಟದ ತಟ್ಟೆಯಲ್ಲಿ ಮಣ್ಣಾಕ ಅಂತ ಕೆಲಸ ಮಾಡಿದ್ರೆ ಅದನ್ನ ಆಟ ಆಡಿಸುವಂತ ಮೇಲ್ಗಡೆ ಒಬ್ನಿದ್ದಾನೆ, ಅವನ್ ಏಟ್ ನೀವು ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ.
ಸರ್ ಈಗ ಆಲ್ಮೋಸ್ಟ್ ಇಲ್ಲಿ ಬರುವಂತರೆಲ್ಲ ಕಡುಬಡವರೇ ಆಗಿರೋ ವಿದ್ಯಾರ್ಥಿಗಳು. ಸೊ ಆಲ್ಮೋಸ್ಟ್ ಅವ್ರು ಒಂದು ಊಟಕ್ಕೂ ಪರದಾಡುವಂತ ಪರಿಸ್ಥಿತಿ ಇದೆ. ಈಗ ಮಧ್ಯಾಹ್ನ ಹೊತ್ತು ಬಂದು ಬಿಸಿ ಊಟ ಒಂದು ನಂಬ್ಕೊಂಡ್ ಬಂದಿರ್ತಾರೆ. ಸೊ ಅದೇ ಟೈಮಿಗೆ ಮನೆಗೆ ಹೋಗಿ ತಿನ್ನೋ ಬದಲು ತಿಂದ್ರೆ ಒಂದು ಹೊಟ್ಟೆ ಹೊಟ್ಟೆ ತುಂಬಿಸ್ಕೊಳ್ಬೇಕು ಅನ್ನೋ ಅಭಿಪ್ರಾಯ ಇರುತ್ತೆ. ಸೊ ಆಲ್ಮೋಸ್ಟ್ ಈಗ ಅವರಿಗೆ ನೀವು ಕೊಡುವಂತ ಅವ್ರಿಗೆಲ್ಲ ಗೊತ್ತಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಈ ರೀತಿ ಮಾಡೋದ್ರಿಂದ ಅವರು ಅನ್ನ ಕಿತ್ಕೊಂಡ್ರ ಅಂತ.
ಅದು ನೀವೇ ಯೋಚನೆ ಮಾಡ್ಬೇಕು ಸರ್, ನೀವೇ ಎಲ್ಲ ನೀವೇ ಹೇಳ್ಬಿಟ್ರಿ, ನಾನು ಇನ್ನೇನು ಹೇಳೋದಿಲ್ಲ. ಕರೆಕ್ಟಾಗಿ ಹೇಳಿದಿರಾ, ಅದನ್ನ ಅವರೇ ಯೋಚನೆ ಮಾಡ್ಬೇಕು, ಅವ್ರವ್ರ ಆತ್ಮಸಾಕ್ಷಿಗೆ ಯೋಚನೆ ಮಾಡ್ಬೇಕು ಸರ್. ಸಿಂಪಲ್ ಇದೆ, ಏನು ಅಷ್ಟು ದೊಡ್ಡ ವಿಷಯ ಇಲ್ಲ ಇದು. ಬೇಕಿರಲ್ಲ ಸರ್, ಇಷ್ಟು ಸಣ್ಣತನದ ಕೆಲಸ ಬೇಕಿರಲ್ಲ.
Thank you sir.